ಎಷ್ಟೇ ದಿವಸಗಳಿಂದ ನಿಮ್ಮ ಚರ್ಮದಲ್ಲಿ ನರೋಲಿ ಇದ್ದರೂ ಕೂಡ ಈ ಮನೆಮದ್ದು ಮಾಡೋದ್ರಿಂದ ನಿಮಿಷದಲ್ಲಿ ನೀವು ನರೋಲಿನ ತೆಗೆದುಹಾಕ್ಬೋದು. ಹೌದು ಫ್ರೆಂಡ್ಸ್, ಈ ನರೋಲಿ ಅಥವಾ ಚಿಮುಕ್ಲು ಅಂತ ಹೇಳ್ತೀವಿ ನಾವು, ಇದನ್ನು ಇಂಗ್ಲೀಷ್ನಲ್ಲಿ Skin Tag ಅಂತ ಹೇಳ್ತೀವಿ. ಈ ನರೋಲಿ ಅನ್ನೋದು ಮನುಷ್ಯನ ದೇಹದ ಹಲವಾರು ಭಾಗದಲ್ಲಿ ಇರುತ್ತೆ. ಅಂದರೆ ಕುತ್ತಿಗೆ ಮೇಲಿರುತ್ತೆ, ಕಣ್ಣಿನ ಹತ್ರ ಇರುತ್ತೆ, ಮುಖದ ಮೇಲಿರುತ್ತೆ, ಕಿವಿಯ ಸಂದಿಲಿರುತ್ತೆ, ಹೊಟ್ಟೆ ಮೇಲಿರುತ್ತೆ, ಕಿವಿಯ ಹಿಂಭಾಗದಲ್ಲಿರುತ್ತೆ. ಹೀಗೆ ದೇಹದ ಹಲವಾರು ಭಾಗದಲ್ಲಿ ಈ ನರೋಲಿ ಅನ್ನೋದಿರುತ್ತೆ. ಇದು ಮೇಲ್ಪದರ ಚರ್ಮ ಇರುತ್ತಲ್ಲ, ಅದರಿಂದ ಇದು ಬೆಳವಣಿಗೆ ಹೊಂದುತ್ತೆ. ಇವತ್ತು ಹೇಳುವಂಥ ಸೂಪರ್ ಆದಂಥ ಮನೆಮದ್ದನ್ನು ನೀವು ಮಾಡಿದ್ರೆ ತುಂಬ ಚೆನ್ನಾಗಿ ಅದು ಕೆಲಸ ಮಾಡುತ್ತೆ. ತುಂಬಾ ಪವರ್ಫುಲ್ ಆದಂಥ ಮನೆಮದ್ದಾಗಿದೆ. ಸ್ಕಿನ್ ಟ್ಯಾಗನ್ನು, ನರೋಲಿನ ಅದು ಕಿತ್ತು ಬಿಸಾಕತ್ತೆ. ಹಾಗಾದರೆ ಬನ್ನಿ ಆ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha Samsara Santhe. ಯಾರು ನನ್ನ ಚಾನಲ್ನ ಇನ್ನೂ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ಆ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಈ ಮನೆಮದ್ದು ಮಾಡಲಿಕ್ಕೆ ಬೇಕಾದಂಥ ಫಸ್ಟ್ ಇಂಗ್ರೀಡಿಯೆಂಟ್ ಅಂದರೆ ಪಟಿಕ ಅಥವಾ ಆಲಮ್ ಅಂತ ಕರೀತಾರೆ ಕೆಲವರು ಇದನ್ನು. ಇದು ಒಂದು ರೀತಿಯ ಕೆಮಿಕಲ್ ಕಾಂಪೌಂಡ್ ಆಗಿದೆ. ಇದು ನಿಮಗೆ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ, ಕೆಲವೊಂದು ಗ್ರಾಸರಿ ಶಾಪಲ್ಲಿ ಕೂಡ ನಿಮಗೆ ಈ ಪಟಿಕ ಸಿಗುತ್ತೆ. ಇವಾಗ ನಾನಿಲ್ಲಿ ಪಟಿಕದ ಪೀಸನ್ನು ತೊಗೊಂಡಿದ್ದೀನಿ ನೋಡಿ. ಇಷ್ಟು ಚಿಕ್ಕ ಪೀಸ್ ಆದರೆ ಸಾಕಾಗುತ್ತೆ. ಇದನ್ನು ಕುಟ್ಟಿ ನಾವು ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು ನೋಡಿ ಈ ರೀತಿ. ಈ ನರೋಲಿ ಅಥವಾ ಚಿಮುಕ್ಲಾಗಿರುತ್ತಲ್ಲ, ಅದನ್ನು ನಾವು ಹೋಗಿಸ್ಬೇಕು, ಅದನ್ನು ತೆಗೆದುಹಾಕಬೇಕು ಅಂದರೆ ಈ ಪಟಿಕ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಾನಿಲ್ಲಿ ಪಟಿಕ ತೊಗೊಂಡಿದ್ದೀನಿ. ತುಂಬ ಜನ ಈ ಪಟಿಕವನ್ನು ನೀರನ್ನು ಕ್ಲೀನ್ ಮಾಡಲಿಕ್ಕೆ ಇದನ್ನು ಬಳಸ್ತಾರೆ. ಅಂದರೆ ಕೆಲವೊಬ್ಬರು ಮನೇಲಿ ಬಾವಿ ಇದ್ದರೆ ಆ ಬಾವಿಗೆ ದೊಡ್ಡ ಪಟಿಕವನ್ನು ಜಾಸ್ತಿ ಪ್ರಮಾಣದಲ್ಲಿ ತಂದುಬಿಟ್ಟು ಅದನ್ನು ಬಾವಿ ನೀರಿಗೆ ಹಾಕ್ತಾರೆ. ಇವಾಗ ನಾನಿಲ್ಲಿ 1/4 ಸ್ಪೂನ್ ಆಗುವಷ್ಟು ಪಟಿಕದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಪಟಿಕ ಹಲ್ಲು ನೋವಿಗೆ ತುಂಬ ಒಳ್ಳೆಯದು, ಮತ್ತು ಗಂಟಲಲ್ಲಿ ಇನ್ಫೆಕ್ಷನ್ ಆಗಿದ್ರು ಕೂಡ ಅದನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಸುಣ್ಣವನ್ನು ಹಾಕೊಳ್ಳೋಣ. ಅಂದರೆ ನಾವು ತಿಂತೀವಲ್ಲ ಎಲೆ ಅಡಿಕೆ ಜೊತೆಗೆ ಅದೇ ಸುಣ್ಣವನ್ನು ನಾನಿಲ್ಲಿ ಒಂದು ಪಿಂಚ್ ಆಗುವಷ್ಟು ಸೇರಿಸ್ತಾ ಇದ್ದೀನಿ ನೋಡಿ. ಸುಣ್ಣ ಕೂಡ ಈ ನರುಲಿನ ಅಥವಾ ಸ್ಕಿನ್ ಟ್ಯಾಗನ್ನು ರಿಮೂವ್ ಮಾಡೋಕ್ಕೆ ತುಂಬ ಒಳ್ಳೆಯದು. ನೆಕ್ಸ್ಟ್ ನಾವಿದಕ್ಕೆ 2 ಚಿಟಿಕೆ ಅಥವಾ 1/4 ಸ್ಪೂನ್ ಆಗುವಷ್ಟು ತಿನ್ನುವ ಸೋಡವನ್ನು ಹಾಕ್ಕೊಳ್ಳೋಣ. ಅಂದರೆ ಇಡ್ಲಿ ದೋಸೆಗೆ ನೀವು ಉಪಯೋಗಿಸ್ತೀರಲ್ಲ ಅದೇ ಸೋಡಾ, ಬೇಕಿಂಗ್ ಸೋಡಾನು ಅಂತಾರೆ, ಆ ಸೋಡಾವನ್ನು ನಾವು ಹಾಕ್ಕೊಳ್ತಾ ಇದ್ದೀವಿ. ಇವಾಗ ನಿಮ್ಗೆ ಗೊತ್ತಾಗ್ತಿದೆ ಈ ಮೂರು ಕಾಂಬಿನೇಷನ್ ಎಷ್ಟು ಒಳ್ಳೆಯದು ಅಂತ ಹೇಳಿ. ನೆಕ್ಸ್ಟ್ ನಾವಿದಕ್ಕೆ ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಳೋಣ. ಈ ಲಿಂಬೆಹಣ್ಣಿನ ರಸವನ್ನು ನಾವು ಇದಕ್ಕೆ ಸೇರಿಸಿದಾಗ ಅಲ್ಲಿ ಒಂದು ಕೆಮಿಕಲ್ ಆ್ಯಕ್ಷನ್ ಆಗುತ್ತೆ. ನೀವೇ ನೋಡ್ತಾ ಇರಿ, ಲಿಂಬೆಹಣ್ಣಿನ ರಸ ಇಲ್ಲಿ ಬಿದ್ದಾಗ ಅದು ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗತ್ತೆ. ಸೋಡಾ ಪುಡಿ ಮತ್ತು ಸುಣ್ಣ ಮತ್ತು ಪಟಿಕ ಯೂಸ್ ಮಾಡಿದ್ದೀವಲ್ಲ, ಈ ಮೂರು ಇಂಗ್ರೀಡಿಯೆಂಟ್ಸನ್ನು ಆ್ಯಕ್ಟಿವ್ ಮಾಡುತ್ತೆ ನೋಡಿ. ಇವಾಗ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ನರೋಲಿ ಅಥವಾ Skin Tag ಇದೆಯಲ್ಲ, ಅದು ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಹಾನಿಯನ್ನುಂಟು ಮಾಡೋದಿಲ್ಲ. ಬಟ್ ಅದು ಏನಾಗುತ್ತೆ, ನಾವು ಅದನ್ನು ತೆಗೆದಿಲ್ಲ ಅಂದರೆ ಮತ್ತೆ ದೇಹದಲ್ಲಿ ಇತರ ಭಾಗದಲ್ಲೂ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಮತ್ತು ಸ್ವಲ್ಪ ಅದು ನೋಡಲಿಕ್ಕೂ ನಮ್ಗೆ ಅಷ್ಟು ಸರಿ ಅನಿಸ್ತಿರೋದಿಲ್ಲ. ಇವಾಗ ನೋಡಿ, ನಾನು ಇದಕ್ಕೆ ಸ್ವಲ್ಪ ಪೌಡ್ರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. 1 ಸ್ಪೂನ್ ಆಗುವಷ್ಟು ಪೌಡ್ರನ್ನ ಆ್ಯಡ್ ಮಾಡಿ ನೋಡ್ತಾ ಇದ್ದೀರಲ್ಲ, ನಿಮಗೆ ಇದು ನೀರು ಅನಿಸ್ತು ಅಂದರೆ ಇನ್ನೊಂದು ಸ್ವಲ್ಪ ಪೌಡ್ರನ್ನ ಆ್ಯಡ್ ಮಾಡಿ. ಈ ನರೋಲಿ ನಿಮಗೆ ಸ್ಟಾರ್ಟಿಂಗಲ್ಲಿ ಒಂದು ಚಿಕ್ಕದು ಗೊತ್ತಾಯಿತು ಅಂದರೆ ಈ ಮನೆಮದ್ದನ್ನು ನೀವು ಜಸ್ಟ್ ಈ ಥರ ಮಾಡಿಬಿಟ್ಟು ನೀವು ಇದನ್ನು ಉಪಯೋಗ ಮಾಡಿದರೆ ಎಷ್ಟು ಬೇಗ ನಿಮಗೆ ಕಡಿಮೆ ಆಗುತ್ತೆ. ತುಂಬ ಸ್ಪ್ರೆಡ್ ಆಗೋವರೆಗೂ ಬಿಟ್ಕೊಳ್ಬಾರ್ದು. ಒಂದು ಸಲ ಸ್ಪ್ರೆಡ್ ಆಗೋವರೆಗೂ ಬಿಟ್ಕೊಂಡ್ರೆ ಪದೇ ಪದೇ ಆಗ್ತಾನೆ ಇರುತ್ತೆ. ಹಾಗಾಗಿ ನಿಮಗೆ ನರೋಲಿ ಆಗಿದೆ ಅಂದಾಗ ಈ ಥರ ಮನೆ ಮದ್ದು ಮಾಡಿ ಜಸ್ಟ್ ಅಪ್ಲೈ ಮಾಡಿಬಿಡಿ. ಮತ್ತು ನೀವು ತುಂಬ ಜನ ಕೇಳ್ತೀರಾ ಮಚ್ಚೆಗಳಿಗೆ ಇದನ್ನು ಅಪ್ಲೈ ಮಾಡ್ಬೋದಾ ಅಂಥೇಳಿ. ಮಚ್ಚೆಗಳೆಲ್ಲ ಅಷ್ಟು ಈಸಿಯಾಗಿ ಹೋಗೋದಿಲ್ಲ. ಚಿಮುಕ್ಲು ಮಾತ್ರ ನಾವು ತೆಗಿಬೋದು, ಅಂದರೆ ನರುಲಿನ ಮಾತ್ರ ರಿಮೂವ್ ಮಾಡ್ಬೋದು. ಇವಾಗ ನೋಡಿ, ಈ ಥರ ಕರೆಕ್ಟಾಗಿ ಇದು ಈ ಕನ್ಸಿಸ್ಟೆನ್ಸಿಲಿ ಬಂದಿದೆ. ನೀವು ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ಹೇಳ್ತೀನಿ ನೋಡಿ. ಇದನ್ನು ನೀವು ಅಪ್ಲೈ ಮಾಡ್ಕೊಳ್ಬೇಕಾದ್ರೆ ನಿಮಗೆ ಸ್ವಲ್ಪ ಟೈಮ್ ಇಟ್ಕೊಳ್ಬೇಕು. ಇದನ್ನು ಅಪ್ಲೈ ಮಾಡಿ ಜಸ್ಟ್ ಸ್ವಲ್ಪ ನೀವು ಶಾಂತಿಯಿಂದ ಕುತ್ಕೊಳ್ಬೇಕು. ಇಲ್ಲ ಅಪ್ಲೈ ಮಾಡಿದ್ಮೇಲೆ ಆ ಜಾಗದಲ್ಲಿ ನಾವು ಹಚ್ಚಿದ ಮೇಲೆ ಅದು ಸ್ಪ್ರೆಡ್ ಆಗಬಾರ್ದು. ಹಾಗಾಗಿ ನೋಡಿ, ಈಗ ನನ್ನ ಕೈ ಮೇಲೆ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಒಂದು ಬಡ್ಸನ್ನು ತಗೊಳ್ಳಿ. ಎಲ್ಲಿ ನಿಮಗೆ ಚಿಮುಕ್ಲಾಗಿದೆಯೋ ನರುಲು ಆಗಿದೆಯೋ ಆ ಜಾಗದಲ್ಲಿ ಒಂದು ಮಾರ್ಕ್ ಈ ರೀತಿ ಆ ಜಾಗದಲ್ಲಿ ನೀಟಾಗಿ ಅಲ್ಲೇ ಟಚ್ ಮಾಡಿ ಇಡಬೇಕು. ಬೇರೆ ಕಡೆ ಇಟ್ಟರೆ ಸ್ಕಿನ್ನು ಸುಟ್ಟು ಹೋಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ಎಲ್ಲಿ Skin Tag ಇದೆಯೋ ಆ ಪ್ಲೇಸಿಗೆ ಆ Skin Tag ಬುಡದಲ್ಲಿ ನೀವು ನೀಟಾಗಿ ಅದ್ರ ಮೇಲ್ಭಾಗದಲ್ಲೂ ಸ್ವಲ್ಪ ಈ ರೀತಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ಮೇಲೆ ಅದನ್ನು ಹಾಗೆ ಬಿಟ್ಬಿಡಬೇಕು. ನೀವು ಅದನ್ನು ಸ್ಪ್ರೆಡ್ ಆಗಲಿಕ್ಕೆ ಬಿಡಬಾರ್ದು. ಅಂದರೆ ನೀವು ಯಾವ್ದಾದ್ರು ಕೆಲಸ ಮಾಡ್ತಿದ್ರೆ ಬೇರೆ ಕಡೆ ಸ್ಪ್ರೆಡ್ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾಕಂದರೆ ಇದರಲ್ಲಿ ನಾವು ಸುಣ್ಣ ಮತ್ತು ಇದೆಲ್ಲ ಯೂಸ್ ಮಾಡಿದ್ದೀವಲ್ಲ, ಕೆಲವರು ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಅಲ್ಲಿ ಸ್ವಲ್ಪ ಸುಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ನರೋಲಿ ತುಂಬ ಚಿಕ್ಕ ಸೈಜಲ್ಲಿತ್ತು ಅಂತ ಅಂದರೆ ಒಂದು ಸಲ ನೀವು ಅಪ್ಲೈ ಮಾಡಿದ ತಕ್ಷಣ ಮಾರನೇ ದಿವಸದಲ್ಲೇ ಇದಕ್ಕಷ್ಟು ಪವರ್ ಇರುತ್ತೆ, ಬಿದ್ದೋಗ್ಬಿಡುತ್ತೆ. ಒಂದು ವೇಳೆ ತುಂಬ ದಿನದಿಂದ ನಿಮ್ಮ ನರೋಲಿ ಇತ್ತು ಅಂತ ಅಂದರೆ ಅದಕ್ಕೆ ನೀವು ಒಂದು ವಾರನಾದರೂ ದಿನ ಚೂಚೂರು ಅಪ್ಲೈ ಮಾಡ್ತಾ ಬರಬೇಕು. ಒಂದು ವಾರದೊಳಗೆ ಅದು ಬಿದ್ದೋಗ್ಬಿಡುತ್ತೆ. ಈ ಮನೆ ಮದ್ದನ್ನು ನೀವು ಮಕ್ಕಳು ಬಿಟ್ಬಿಟ್ಟು ಪುರುಷರು ಯೂಸ್ ಮಾಡ್ಬೋದು, ಮಹಿಳೆಯರು ಯೂಸ್ ಮಾಡ್ಬೋದು. ಸಾಧಾರಣವಾಗಿ Skin Tag ಸ್ವಲ್ಪ ಏಜ್ ಆದಮೇಲೆ ಕಾಣಿಸ್ಕೊಳ್ಳುತ್ತೆ. ಇದು ನೀವು ಕೈ ಮೇಲಿದ್ರೂ ಅದಕ್ಕೂ ಅಪ್ಲೈ ಮಾಡ್ಬೋದು, ಕುತ್ತಿಗೆ ಮೇಲಿದ್ದರೂ ಅಪ್ಲೈ ಮಾಡ್ಬೋದು, ಮುಖದಲ್ಲಿ ಇದ್ರೂ ಕೂಡ ಅಪ್ಲೈ ಮಾಡ್ಬೋದು, ಬೆನ್ನಿನ ಹಿಂದಿದ್ರೂ ಕೂಡ ನೀವು ಅಪ್ಲೈ ಮಾಡ್ಕೊಳ್ಬೋದು.
ತುಂಬ ಜನ ನಾನು ಹಿಂದೆ ಇದೇ ರೀತಿಯ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಕಾಮೆಂಟ್ಸಲ್ಲಿ ಕೇಳಿದರೆ ಕಣ್ಣಿನ ಮೇಲ್ಭಾಗದಲ್ಲಿ ನನಗೆ Skin Tag ಆಗಿದೆ, ಅಲ್ಲಿ ಅಪ್ಲೈ ಮಾಡ್ಬೋದಾ ಅಂತ ಹೇಳಿ. ಅಲ್ಲಿ ಮಾತ್ರ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಹೆಚ್ಚು ಕಡಿಮೆ ಆದರೆ ಕಣ್ಣಿನ ಒಳಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಈ Skin Tag ಹೆಚ್ಚಿಗೆ ನಮಗೆ ಹಾನಿಯನ್ನು ಉಂಟು ಮಾಡುವುದಿಲ್ಲ. ನಿಮಗೆ ಒಂದು ವೇಳೆ ಅದನ್ನು ತೆಗಿಲೇಬೇಕು ಅಂತ ಇದ್ದರೆ ಡರ್ಮಟಾಲಜಿಸ್ಟನ್ನು ಭೇಟಿ ಮಾಡಿ, ಅಂದರೆ ಚರ್ಮ ತಜ್ಞರು, ಚರ್ಮದ ಡಾಕ್ಟರ್ ಅಂತ ಇರ್ತಾರಲ್ಲ, ಅವ್ರನ್ನ ಭೇಟಿ ಮಾಡಿ. ನಾನು ಮೊದಲೇ ಹೇಳಿದಾಗೆ Skin Tag ತುಂಬ ಚಿಕ್ಕ ಸೈಜಲ್ಲಿತ್ತು ಅಂದರೆ ಒಂದೇ ದಿನಕ್ಕೆ ಅದು ರಿಮೂವ್ ಆಗುತ್ತೆ. ಸ್ವಲ್ಪ ಜಾಸ್ತಿ ಇತ್ತು ಅಂತ ಅಂದರೆ, ದೊಡ್ಡ ಸೈಜ್ ಆಗಿದೆ ಅಂದರೆ ಒಂದು ವಾರ ನೀವು ಅಪ್ಲೈ ಮಾಡಿ ನೋಡಿ, ಬೇಗ ನಿಮಗೆ ಕಡಿಮೆ ಆಗುತ್ತೆ. ಅಷ್ಟು ಪವರ್ಫುಲ್ ಆದಂಥ ಮನೆಮದ್ದು ಇದಾಗಿದೆ. ಇನ್ನು ತುಂಬ ಜನ ನೀವು ಕಮೆಂಟ್ಸಲ್ಲಿ ಕೇಳಿದ್ದಕ್ಕೆ ನಾನು ಇದು ಆನ್ಸರ್ ಕೊಡ್ತಾ ಇದ್ದೀನಿ. ನಮಗೆ ಟೈಮ್ ಇಲ್ಲ ಇದನ್ನು ಅಪ್ಲೈ ಮಾಡ್ಕೊಳ್ಲಿಕ್ಕೆ ಅಂತ ಕೆಲವರು ಹೇಳ್ತಾರೆ. ಅಂಥವರು ರಾತ್ರಿ ಮಲಗೋದಕ್ಕಿಂತ ಮೊದಲು ಇದನ್ನು ಅಪ್ಲೈ ಮಾಡಿಕೊಂಡು 1 ಗಂಟೆ ಹಾಗೆ ಕೂತ್ಕೋಬೇಕು. ಆಮೇಲೆ ಅದು ಸ್ವಲ್ಪ ಡ್ರೈ ಆಯಿತು ಅಂದಾಗ ಬೇಕಾದರೆ ನೀವು ಮಲಗ್ಬೋದು. ಇನ್ನು ಈಗ ನಾವು ತಯಾರಿಸಿದಂಥ ಈ ಮನೆಮದ್ದನ್ನು ಒಂದು ಗಾಜಿನ ಬಾಟಲ್ ಒಳಗೆ ಹಾಕಿಟ್ಕೊಳ್ಳಿ. ಇದನ್ನು ನೀವು ಬೇಕಾದಾಗ ಮತ್ತೆ ಅಪ್ಲೈ ಮಾಡಲಿಕ್ಕೆ ಬರುತ್ತೆ. ಪದೇ ಪದೇ ಇದನ್ನು ತಯಾರಿ ಮಾಡ್ಕೊಳ್ಬೇಕು ಅನ್ನೋದೇನಿಲ್ಲ. ಈ ಮನೆಮದ್ದು ಎಷ್ಟು ಸಿಂಪಲ್ ಆಗಿದೆಯೋ ಅಷ್ಟೇ ಪವರ್ಫುಲ್ಲಾಗಿ ಯೂಸ್ಫುಲ್ಲಾಗಿ ನಿಮಗೆ 100% ರಿಸಲ್ಟನ್ನು ಕೊಡುತ್ತೆ. ಬಟ್ ನೀವು ಕರೆಕ್ಟಾಗಿ ಇದನ್ನು ಅಪ್ಲೈ ಮಾಡಬೇಕು, ಮಧ್ಯೆ ಗ್ಯಾಪನ್ನು ಕೊಡಬಾರ್ದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ, ಮತ್ತು ನಿಮಗೆ ಯಾವ ವಿಷಯದ ಮೇಲೆ ವಿಡಿಯೋ ಮಾಡಬೇಕು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.